ಸರ್, ಕನ್ನಡ ಇಂಡಸ್ಟ್ರಿನಲ್ಲಿ ಇವಾಗ ನೋಡಿದ ಮಟ್ಟಿಗೆ ನೀವು ನೋಡಿ ಆಕ್ಟಿವ್ ಆಗಿದ್ದೀರಿ, ಬಟ್ ಹಿಂದೆ ಇದ್ದೀರಿ. ಈಗ ಕನ್ನಡ ಇಂಡಸ್ಟ್ರಿ ಒಂದು ಬೂಮಲ್ಲಿದೆ. ತುಂಬಾ ಸಿನಿಮಾಸ್ ಬರ್ತಾ ಇದೆ, ಎಷ್ಟೋ ಬೀಳ್ತಾ ಇದೆ, ಹೋಗ್ತಾ ಇದೆ.
ಹೌದು ಹೌದು
ಬಟ್ ಸಿನಿಮಾಗಳು ಇವಾಗಂತೂ ಒಂದು ಕನ್ನಡ ಇಂಡಸ್ಟ್ರಿ ಅಂದ್ರೆ ಗುರುತಿಸೋ ಮಟ್ಟಕ್ಕಿದೆ.
ಹೌದು, ಖುಷಿ ಆಗುತ್ತಲ್ಲ ಸರ್, ಖುಷಿ ಆಗುತ್ತೆ.
ಅದ್ರ ಬಗ್ಗೆ ಹೇಳೋದಾದ್ರೆ? ಹ್ಮ್
ಅದು ನಮ್ದು.
ಹ್ಮ್
ಆ, ಏನ್ ಹೇಳ್ತೀವಿ, ಎಲ್ಲಿದ್ರು ಎಲ್ಲಿಂದ ಎಲ್ಲಿಗೆ ಹೋದ್ರು, ಎಲ್ಲಿಂದ ಎಲ್ಲಿಗೆ ಹೋದ್ರು ನಮ್ಮೂರೇ ಚಂದ, ನಮ್ಮೂರೇ ನಮ್ಮೂರೇ ಚಂದ ನಮ್ದು. ಆ, ಆ, ಅದಕ್ಕೆ ಅದಕ್ಕಿಂತ ಇನ್ನೇನ್ ಬೇಕು ಸರ್?
ಹ್ಮ್
ಸಿ, ಅವತ್ತಿನ ದಿವಸದಲ್ಲಿ ನಾವು ಇವತ್ತು ಅಂತಿದೀವಿ ಸರ್, ನಾವು ಅವತ್ತಿನ ದಿವಸದಲ್ಲೂ ಕೂಡ ನಿಮ್ಗೆ ಹಿಂದೆ ಕೂಡ ಆ, ನಾವೇನ್ ಇವತ್ತು ಅಂತಿದೀವಲ್ಲ, ಅವತ್ತಿನ ದಿವಸಕ್ಕೆ ರವಿ ಸರ್ ಮಾಡೋಂಥ ಸಿನಿಮಾಗಳು, ಫಸ್ಟ್ ನಮ್ಗೆ ಪುಟ್ಟಣ್ಣ ಸರ್ ಅವರು ಮಾಡೋಂಥ ಟೈಮಲ್ಲಿ ಇಲ್ಲಿಂದ ಸಿನಿಮಾಗಳು ತಗೊಂಡಾಗ ಅಲ್ಲಿ ಇದನ್ನ ಮಾಡೋಂಥ ಟೈಮ್ ಸರ್.
ಹ್ಮ್ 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 ಹೌದು ಹಾ
ಅವ್ರ ಕಾಲ್ ಚಕ್ರ ಸರ್, ನೀವು ಉರುಳ್ತಾ ಇರುತ್ತೆ, ಆ ಪ್ರೋಸೆಸ್ ಅಲ್ಲಿ ಹೋಗ್ತಾ ಇದೀವಿ ಅಷ್ಟೇ.
ಹ್ಮ್
ಬಟ್ ಏನಂತಂದ್ರೆ ಏನು ಬೂಮ್ ಆಗ್ತಿದೆಯಲ್ಲ ಇವತ್ತಿನ ಟೆಕ್ನಾಲಜಿ, ಇವತ್ತಿನ ಏನು ಡಿಜಿಟಲ್ ಮಾಧ್ಯಮ ಅಂತ ನಾವು ಅಂತೀವಿ, ಅವತ್ತಿನ ದಿವಸಕ್ಕೆ ಅವತ್ತು ಇವೆಲ್ಲ ಇದ್ದಿದ್ರೆ ಇನ್ನು ಇದಕ್ಕೆ ಹತ್ತರಷ್ಟು ಬೂಮಲ್ಲಿ ಇರ್ತಿದ್ವಿ ನಾವು sir.
ಹ್ಮ್ S S S S ಹ್ಮ್
ಆ, ನೋಡಿ, ಅಣ್ಣವ್ರ ಸಿನಿಮಾ ತಗೊಂಡ್ರೆ ಅವತ್ತಿನ ದಿವಸಕ್ಕೆ ಮಯೂರ ಇರ್ಬೋದು, ನಿರ್ವಾಣ ಇರ್ಬೋದು. ಇವತ್ತು ನಾವೇನು ದೊಡ್ಡ ದೊಡ್ಡ ಆ ಥರದ ಒಂದು ಸಿನಿಮಾಗಳನ್ನ ಮಾಡೋದಕ್ಕೆ ಯೋಚನೆ ಮಾಡ್ತೀವಿ, ಅವತ್ತಿನ ದಿವಸ ಮಾಡಿ ಹಾಕ್ಬಿಟ್ಟಿದ್ದಾರೆ.
ಕರೆಕ್ಟ್.
ಅವತ್ತೆಲ್ಲ ಮಾಡ್ ಮಾಡ ನಾವೇನಂದ್ರೆ ಅವತ್ತೆಲ್ಲ ಅವ್ರು ಮಾಡ್ಬಿಟ್ಟಿರೋದನ್ನ ಇವತ್ತು ನಾವು ಇನ್ನೊಂಚೂರು ಪಾಲಿಶ್ ಮಾಡಿ ಪಾಲಿಶ್ ಮಾಡಿ.